ಮಡಿಕೇರಿ ಟ್ರಿಪ್ ಹೋದಾಗ ನೀವು ಖಂಡಿತ ಈ ಜಾಗನ ಮಿಸ್ ಮಾಡ್ಕೊಂಡಿರ್ತೀರ. ಯಾಕೆಂದರೆ ಜಸ್ಟ್ ಮಿಸ್ ಆಗಿದ್ರೆ ನಾನು ಈ ಜಾಗನ ಮಿಸ್ ಮಾಡ್ಕೋತಾ ಇದ್ದೆ. ದೇವರ ಕೃಪೆಯಿಂದ ಈ ಜಾಗಕ್ಕೆ ಹೋಗುವಂಥ ಚಾನ್ಸ್ ನಮಗೆ ಸಿಕ್ತು. ಯಾವುದೋ ದಾರಿನ ಹುಡಿಕೊಂಡು ಹೋಗ್ತಾ ಇದ್ದ ನಮಗೆ ಕಣ್ಣಿಗೆ ಬಿದ್ದಿದ್ದು ಈ ಜಾಗ. ಈ ಆರ್ಚಿಂದ ಕೆಳಗಡೆ ಏನಿದೆ ಅಂತ ನಾವು ಬಗ್ ನೋಡಿದ್ದಕ್ಕೆ ನಮ್ಗಲ್ಲೊಂದು ದೊಡ್ಡದಾದಂಥ ಹಂಚಿಂದ ಕಟ್ಟಿರೋದು ಮನೆ ಕಾಣಿಸ್ತು. ಸೊ ದೇವಸ್ಥಾನ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ನಾವು ತಡ ಮಾಡಲಿಲ್ಲ, ಡೌನ್ಗೆ ಹೋದ್ವಿ ದೇವಸ್ಥಾನ ನೋಡೋದಕ್ಕೆ ಅಂತ. ಆದರೆ ಈ ಆರ್ಚಿಂದ ಕೆಳಗಡೆ ಡೌನ್ಗೆ ಹೋದ್ಮೇಲೆ ನಾನು ಮೇಲ್ಗಡೆಯಿಂದ ನೋಡಿದ್ದು ಅದು ದೇವಸ್ಥಾನ ಅಲ್ಲ, ಜೈಲ್ ಅಂತ ಅವಾಗ ಗೊತ್ತಾಯಿತು. ಅಯ್ಯೋ ಜೈಲ, ಇದು ದೇವಸ್ಥಾನ ಎಲ್ಲಿದೆ ಅಂದ್ಬಿಟ್ಟು ಇನ್ನು ಮುಂದಕ್ಕೆ ಹೋದ್ವಿ. ಆವಾಗ ನೋಡಿದ್ದು ಈ ಚಿಕ್ಕ ದೇವಸ್ಥಾನ. ಈ ಚಿಕ್ಕ ದೇವಸ್ಥಾನಕ್ಕೆ ಅಲ್ಲಿ ಆರ್ಚ್ ಮತ್ತು ಈ ಥರ ಎಲ್ಲನಾ ಅಂತ ನಾನು ಕನ್ಫ್ಯೂಸ್ ಆಗಿಬಿಟ್ಟಿದ್ದೆ. ಬಟ್ ಆವಾಗ ನಮ್ಮ ಸ್ನೇಹಿತರು ಆವಾಗ ಅಲ್ಲಿ ಕೆಳಗಡೆ ಸರ್ ಬನ್ನಿ ಇಲ್ಲಿ ಅಂತ ಕರೆದ್ರು. ಸೊ ಆವಾಗ ನಾನು ಹಾಗೆ ಹೋದರೆ ಅಲ್ಲಿ ನೋಡಿದ್ರೆ ಫುಲ್ ಶಾಕು. ನಾವು ಮಡಿಕೇರಿ ಟ್ರಿಪ್ಪಿಗೆ ಬಂದಿದ್ದು ವೇಸ್ಟ್ ಆಗಿಬಿಡ್ತಿತ್ತು. ನಾವು ಈ ಪ್ಲೇಸಿಗೆ ನಾವು ಬರದೇ ಹಾಗೆ ಹೋಗ್ಬಿಡ್ತಾ ಇದ್ದಿದ್ರೆ. ನೀವು ಕೂಡ ಯಾರೆಲ್ಲ ಮಡಿಕೇರಿಗೆ ಬರ್ತೀರಾ, ದಯವಿಟ್ಟು ಈ ಜಾಗನ ಮಿಸ್ ಮಾಡ್ಕೋಬೇಡಿ. ವಿಡಿಯೋದಲ್ಲಿ ನೋಡೋದೇ ಬೇರೆ ಈ ಪ್ಲೇಸ್ನ, ಬಟ್ ಅಲ್ಲಿ ಹೋದರೆ ಆಗೋ ರೋಮಾಂಚನನೇ ಬೇರೆ. ನಿಜವಾಗ್ಲೂ ಇಂಥ ಕ್ಷೇತ್ರಗಳಿಗೆ ಮತ್ತೆ ಮತ್ತೆ ಬರಬೇಕು ಅಂತ ಅನಿಸುತ್ತೆ. ನಿಜವಾಗ್ಲೂ ಒಂದು ಸಿಟಿಲೋ ಅಥವಾ ಬೇರೆ ಕಡೆ ದೇವಸ್ಥಾನ ಇರೋದು ಓಕೆ, ಈ ಥರ ಕಾಡಿನ ಮಧ್ಯ ಅಂದರೆ ಅರಣ್ಯ ಪ್ರದೇಶ ಮಧ್ಯ ಅಥವಾ ನೋಡಿ ಇಲ್ಲಿಂದ ನೋಡೋದಕ್ಕೆ ಮೈ ರೋಮಾಂಚನ ಅನಿಸ್ತು ನನಗೆ. ಶಿವನ ವಿಗ್ರಹನ ಅಷ್ಟು ಸೂಪರಾಗಿದೆ. ಸುತ್ತಮುತ್ತ ಕಾಡು, ಮಧ್ಯದಲ್ಲಿ ದೇವಸ್ಥಾನ. ನಿಜವಾಗ್ಲೂ ನಾವು ತಡ ಮಾಡ್ದೇ ಇಮಿಡಿಯೇಟ್ ನಾವು ಕೆಳಗಡೆ ಹೋಗಿ ಬನ್ನಿ ದೇವಸ್ಥಾನ ತೋರಿಸ್ತೀನಿ. ನಿಮಗೆ ಇಲ್ಲಿ ಎಂಟ್ರೆನ್ಸಲ್ಲೇ ರೈಟ್ ಸೈಡ್ಗೆ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಸಿಗುತ್ತೆ. ಬಟ್ ಇಲ್ಲಿಗೆ ಹೆಣ್ಮಕ್ಳು ಹೋಗೋ ಹಾಗಿಲ್ಲ, ಬರೀ ಗಂಡ್ಮಕ್ಳು. ನೀವು ಇವಾಗ ಈ ವಿಡಿಯೋದಲ್ಲಿ ಏನು ಶಿವನ ಮೂರ್ತಿ ನೋಡ್ತಾ ಇದ್ದೀರಲ್ಲ, ಇದು ವಿಡಿಯೋದಲ್ಲಿ ನೋಡಿದಷ್ಟು ಅಷ್ಟು ಸಿಂಪಲ್ ಆಗಿರುತ್ತೆ ಅಂತ ಮಾತ್ರ ಅನ್ಕೋಬೇಡಿ. ಆ ಜಾಗದಲ್ಲಿ ನೀವು ನಿಂತು ಸುತ್ತ ಪ್ರಕೃತಿ ಮಡಿಲಲ್ಲಿ ನೀವು ದೇವ್ರನ್ನ ನೋಡ್ತಾ ಇದ್ರೆ ಆಗ ರೋಮಾಂಚನನೇ ಬೇರೆ. ನಿಜವಾಗ್ಲೂ ನಾವು ಯಾವುದೋ ಕೈಲಾಸಕ್ಕೆ ಬಂದಿದ್ದೀವೇನೋ ಅನ್ನೋ ಥರ ಅಷ್ಟು ಫೀಲ್ ಆಗ್ತಾಯಿತ್ತು ನಮಗೆ. ಸ್ವಲ್ಪ ಬಿಸಿಲು ಜಾಸ್ತಿ ಇದ್ರೂ ಅಕಸ್ಮಾತ್ ಏನಾದರೂ ಇಬ್ಬನಿನೋ ಅಥವಾ ಬೆಳಿಗ್ಗೆನೋ ಅಥವಾ ಮಳೆ ಲೈಟಾಗಿ ಮಳೆ ಬರೋ ಟೈಮಲ್ಲಿ ಏನಾದ್ರು ನೀವು ಇಲ್ಲಿಗೆ ಹೋಗ್ಬಿಟ್ರೆ ನಿಜವಾಗ್ಲೂ ಸ್ವರ್ಗ ಅಂದರೆ ಏನು ಅಂತ ನಿಮ್ಗೆ ಅಲ್ಲಿ ಈ ಜಾಗದಲ್ಲಿ ಗೊತ್ತಾಗ್ಬಿಡುತ್ತೆ ನಿಮಗೆ. ನಾವು ದೇವಸ್ಥಾನ ಕ್ಲೋಸ್ ಆಗಿರೋ ಟೈಮಲ್ಲಿ ಹೋಗಿದ್ವಿ, ಬಟ್ ನಮ್ಗೆ ಗೊತ್ತೇ ಇರಲಿಲ್ವಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ. ನಮಗೆ ಅಕಸ್ಮಾತಾಗಿ ಶಿವನ ದರ್ಶನ ನಮ್ಗೆ ಈ ಥರ ಆಯಿತು, ನಿಜವಾಗ್ಲೂ ಖುಷಿ ಆಯಿತು. ನೀವು ಈ ದೇವಸ್ಥಾನದಲ್ಲಿ ಒಳಗಡೆ ಹೋಗಿ ನಿಂತ್ಕೊಂಡು ಸುತ್ತ ನೋಡಿದ್ರೆ ನಿಮ್ಮ ಕಣ್ಣಿಗೆ ಕಾಣಿಸೋದೆಲ್ಲ ಬರೀ ಪ್ರಕೃತಿನೇ. ತುಂಬ ಚೆನ್ನಾಗಿದೆ, ತುಂಬ ಎಷ್ಟು ಹೆಂಗಿದೆ ಅಂತಂದರೆ, ದೇವರು ಪ್ರಕೃತಿ ಮಡಿಲಲ್ಲಿ ವಿಶ್ರಾಂತಿ ತಗೊಳ್ತಾ ಇದ್ದಾರೇನೋ ಈ ಜಾಗದಲ್ಲಿ ಅಂತ ಅನಿಸುತ್ತೆ. ಅಷ್ಟು ನಮಗೆ ಅನಿಸುತ್ತೆ. ನೀವು ಹೋಗಿ ನೋಡಿ, ಬೇಕಾದ್ರೆ ಈ ವಿಡಿಯೋ comments ಮಾಡಿ. ದೇವರು ನಿಜವಾಗ್ಲೂ ಏನಾದರೂ ವಿಶ್ರಾಂತಿ ಪಡಿತಾ ಇದ್ದಾನೆ ಅಂತಂದರೆ ಈ ಜಾಗದಲ್ಲಿ ಪಡಿತಾ ಇದ್ದಾನೆ ಅಂತ ಅನ್ಬೋದು. ಅಷ್ಟು ಚೆನ್ನಾಗಿದೆ. ನಾನು ಅನ್ಕೊತಾ ಇದ್ದೆ, ದೇವರೇನಾದರೂ ಇದ್ದರೆ ಈ ಜಾಗದಲ್ಲಿ ಖಂಡಿತ ಇರ್ತಾರೆ ಅಂತ. ಅದೇ ಥರ ನೋಡಿ, ಆ ಹಸು ಈ ಕಡೆ ತಿರುಗಿ ಶಿವಂಗೆ ನಮಸ್ಕಾರ ಮಾಡಿಬಿಟ್ಟು ಹೋಗ್ತಾ ಇದೆ. ನಿಜವಾಗ್ಲೂ ಈ ದೃಶ್ಯ ನೋಡಿದ ಮೇಲೆ ನಮಗಂತೂ ತುಂಬ ಇನ್ನೂ ಖುಷಿ ಆಗೋಯ್ತು. ಈ ಪುಣ್ಯಕ್ಷೇತ್ರದ ಹೆಸರು ರಾಜರಾಜೇಶ್ವರಿ ಕ್ಷೇತ್ರ. ಇಲ್ಲಿ ರಾಜರಾಜೇಶ್ವರಿ ದೇವಸ್ಥಾನ ಪ್ರಾಮುಖ್ಯತೆ ವಹಿಸಿದ್ದು, ಪಕ್ಕದಲ್ಲಿ ಕಾಶಿ ದೇವಸ್ಥಾನನೂ ಇದೆ. ನಾವೇನೋ ದೇವಸ್ಥಾನದ ಟೈಮಿಂಗ್ಸ್ ಗೊತ್ತಿಲ್ಲದೇನೆ ಅಥವಾ ಈ ದೇವಸ್ಥಾನ ಇಲ್ಲಿದೆ ಅಂತ ಗೊತ್ತಿಲ್ಲದೇನೆ ನಾವು ದರ್ಶನನ ಪಡೆಯೋಕ್ಕಾಗಲಿಲ್ಲ, ಸಾಧ್ಯ ಆಗಲಿಲ್ಲ. ಆದರೆ ಮಡಿಕೇರಿಗೆ ಇವತ್ತಿಂದ ಯಾರ್ಯಾರು ಹೋಗಬೇಕು ಅಂದ್ಕೊಂಡಿರ್ತೀರೋ, ಈ ವಿಡಿಯೋ ನೋಡಿದವರು ದಯವಿಟ್ಟು ಈ ಜಾಗಕ್ಕೆ ಹೋಗದೆ ಮಡಿಕೇರಿಯಿಂದ ರಿಟರ್ನ್ ಅಂತೂ ಬರೋಕ್ಕೆ ಹೋಗ್ಬೇಡಿ. ಈ ದೇವಸ್ಥಾನದ ಟೈಮಿಂಗ್ಸ್ನೆಲ್ಲ ಈ ವಿಡಿಯೋದಲ್ಲೇ ಇರುತ್ತೆ ನೋಡಿ. ಆ ಟೈಮಿಂಗ್ಸ್ಗೆ ನೀವು ಪ್ಲ್ಯಾನ್ ಮಾಡ್ಕೊಂಡು ಹೋಗಿ ದೇವಸ್ಥಾನಕ್ಕೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ತುಂಬ ಬಿಸಿಲಿದ್ದಾಗ ನಿಮ್ಗೊಂಥರ ಸುಸ್ತು ಅನಿಸ್ಬೋದು, ಬಟ್ ಆದರೆ ಅಲ್ಲಿ ಅದೆಲ್ಲ ಏನೂ ಅನ್ಸೋದಿಲ್ಲ. ನೀವು ಮಾರ್ನಿಂಗ್ ಟೈಮು, ಈವ್ನಿಂಗ್ ಟೈಮು ಅದ್ರ ಟೈಮಿಂಗ್ಸ್ ಇರುತ್ತೆ. ಅದನ್ನ ನೋಡಿಕೊಂಡು ನೀಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಹೋಗಿ. ನಿಜವಾಗ್ಲೂ ಇಲ್ಲಿಗೆ ಕುಟುಂಬ ಸಮೇತವಾಗಿ ಹೋದ್ರೆ ಮಂತು ನಿಜವಾಗ್ಲೂ ಫ್ಯಾಮಿಲಿಯವ್ರು ತುಂಬ ಹೋಗ್ಬೇಕು ಇಲ್ಲಿಗೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಯಾರೂ ಮಿಸ್ ಮಾಡ್ಕೊಂಬಿಡಿ ದಯವಿಟ್ಟು. ಇಲ್ಲಿ ಟೈಮಿಂಗ್ಸು ಮತ್ತು ಈ ದೇವಸ್ಥಾನದ ಬಗ್ಗೆ ಎಲ್ಲ ಇಲ್ಲೇ ಇದೆ, ನೋಡಿ. ಪ್ರಕೃತಿ ಮಡಿಲಲ್ಲಿ ನಮ್ಮ ಹಿಂದೂ ದೇವಸ್ಥಾನಗಳನ್ನ ನೋಡದೆ ಒಂಥರ ಮೈ ರೋಮಾಂಚನ. ಅದರಲ್ಲೂ ಈ ದೇವಸ್ಥಾನ ಅಂತೂ ನಂಗೆ ಸಿಕ್ಕಾಪಟ್ಟೆ ತುಂಬ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಈ ಥರ ಯಾವುದೂ ಬ್ಲಾಗ್ ಮಾಡಿರಲಿಲ್ಲ ದೇವಸ್ಥಾನಗಳ ಬಗ್ಗೆ, ಅಥವಾ ಒಂದು ಯಾವ್ದಾದ್ರು ಒಂದು ಜಾಗ ತುಂಬ ಕಡಿಮೆ ವೀಡಿಯೋಸ್ ನಾನು ಮಾಡಿರೋದು. ನೀವೇನಾದರೂ ಈ ದೇವಸ್ಥಾನಕ್ಕೆ ಮೊದಲೇ ಹೋಗಿದ್ರೆ ದಯವಿಟ್ಟು comments ನಿಮ್ಮ ಅನುಭವನ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋನ ಶೇರ್ ಮಾಡಿ.